ಸ್ವರ್ಗದ ಒಂದು ಬಾಗಲು ತೆಗೆಯೋ ಒಂದು ಸಮಯ ಅಂತ ಹೇಳ್ತೀವಿ. ವೈಕುಂಠದಲ್ಲಿ ಒಂದು ಸ್ಥಾನವನ್ನ ಕೊಡುತ್ತೆ ಈ ವೈಕುಂಠ ಏಕಾದಶಿ. ವೈಷ್ಣವ ಸಂಪ್ರದಾಯದಲ್ಲಿ ಆಂಡಾಳ್ ಅನ್ನೋ ಒಂದು ಭಕ್ತೆ, ನೀವೇನು ಮಾಡಬೇಡ, ನೀನೇನು ಮಾಡಬೇಡ, ನಾಮ ಸಂಕೀರ್ತನೆಯನ್ನ ಮಾಡು, ನಾನು ನಿನಗೆ ಮೋಕ್ಷ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಆಮೇಲೆ ಈ ಧನುರ್ಮಾಸದಲ್ಲಿ ಯಾವ ಅಂದರೆ ದಾನಕ್ಕೆ ಏನಾನ ಒಂದು ಶ್ರೇಷ್ಠತೆ ಇದೆಯಾ? ಯಾವ ದಾನ ಮಾಡಿದ್ರೆ ಯಾವೆಲ್ಲ ಫಲಗಳನ್ನು ಪಡ್ಕೊಳ್ಬೋದು ಅಂತ ಅದ್ರ ಬಗ್ಗೆ ತಿಳಿಸಿ.
ಈ ಧನುರ್ಮಾಸದಲ್ಲಿ ದಾನ ಅನ್ನೋದರಲ್ಲಿ ತುಂಬ ವಿಶೇಷ ಅಂತ ಹೇಳಿದ್ರೆ, ನಾವು ಈ ಧನುರ್ಮಾಸದಲ್ಲಿ ತುಂಬ ದೀಪಗಳು ದಾನ ಮಾಡ್ತಾರೆ. ಈ ಕಾರ್ತೀಕ ಮಾಸದಲ್ಲೆಲ್ಲ ಸ್ವಾಮಿ ದೀಪಗಳು ದಾನ ಮಾಡೋದು, ಈ ಧನುರ್ಮಾಸದಲ್ಲಿ ಯಾತಕ್ಕೆ ದೀಪಗಳು ದಾನ ಮಾಡ್ತೇವೆ ಅಂತ ಹೇಳಿದಾಗ, ಈ ನಾನು ಆಗಲೇ ಹೇಳ್ದಂಗೆ ಮಾಸಾನಾಂ ಮಾರ್ಗಶೀರ್ಷೋಯಂ ಅಂತ ಹೇಳಿದಾಗ ಈ ಒಂದು ಮಾಸ ವ್ರತಗಳ ಮಾಸ. ವ್ರತಗಳ ಮಾಸ, ನಾವು ವ್ರತ ಮಾಡಬೇಕು ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ನಾವು ದೀಪ ಹಚ್ತೇವೆ. ನಾವು ವ್ರತ ಮಾಡಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ದೀಪ ಹಚ್ತೇವೆ. ಈ ದೀಪ ಹಚ್ಚೋದ್ರಿಂದ ಆ ವ್ರತ ಪ್ರಾರಂಭ ಆಗುತ್ತೆ. ಅದೇ ರೀತಿಯಾಗಿ ಈ ಒಂದು ವ್ರತದಲ್ಲಿ ಯಾವುದೇ ಕೂಡ ಈ ದಾನ ಅಂದ್ರೆ ದೀಪದ ಒಂದು ದಾನವನ್ನ ಕೊಟ್ಟರೆ ಒಳ್ಳೆಯದು ಒಂದು. ಎರಡನೇದು ಈ ಸ್ವಯಂಪಾಕ ಅಂತ ಹೇಳ್ತೇವೆ. ಸ್ವಯಂಪಾಕ ಅಂತ ಹೇಳಿದ್ರೆ ಅಕ್ಕಿ, ಬೇಳೆ, ಉಪ್ಪು ಮತ್ತೆ ಈ ತರಕಾರಿ ಇತ್ಯಾದಿಗಳು ಅವರವರ ಒಂದು ಶಕ್ತಿಯಾನುಸಾರವಾಗಿ ದಾನಗಳು ಕೊಡಬಹುದು. ಒಂದೇ ದಾನ ಈ ದೀಪನೇ ದಾನ ಕೊಡಬೇಕು. ತದನಂತರ ಮುಖ್ಯವಾಗಿ ದೀಪ ದಾನ ಕೊಡಬಹುದು. ಆ ದೀಪ ಕೂಡ ಮಣ್ಣಿನಿಂದ ಆಗಲಿ, ಬೆಳ್ಳಿ, ಲೋಹ ಅಂದರೆ ಪಂಚಲೋಹದಿಂದ ನಾವು ಆ ದೀಪ ದಾನ ಕೊಡಬಹುದು. ಸ್ಟೀಲ್, ಐರನ್ ಈ ರೀತಿಯಾಗೆಲ್ಲ ಕೂಡ ಬಳಸಂಗಿಲ್ಲ. ದೀಪ ಬರೀ ಮಣ್ಣಿನ ದೀಪ, ಬೆಳ್ಳಿಯ ದೀಪ, ಚಿನ್ನದ ದೀಪ, ತದನಂತರ ಈ ರಾಗಿ ಮತ್ತು ಹಿತ್ತಾಳೆ, ಈ ರೀತಿಯಾಗಿ 5 ಲೋಹಗಳಿಂದ ಏನಾದರೂ ದೀಪ ಇದ್ದರೆ ಅದು ದೀಪವನ್ನು ದಾನ ಮಾಡಬಹುದು. ತದನಂತರ ಈ ಒಂದು ಈ ಸ್ವಯಂ ಪಾಕ ಇತ್ಯಾದಿಗಳೆಲ್ಲ ಕೂಡ ದಾನ ಮಾಡುವುದು ವಿಶೇಷ. ಈ ವ್ರತ ಅಂತ ಹೇಳಿದ್ ನಾನು ಹೇಳ್ದಂಗೆ ಈ ತಿಂಗಳಲ್ಲಿ ವ್ರತ ಪೂರ್ತಿ ನಾವು ಮಾಡಬೇಕು. ವಿಶೇಷವಾಗಿ ಎಲ್ಲರೂ ಕೂಡ ವಸ್ತ್ರದಾನ ಕೂಡ ಮಾಡ್ತಾರೆ. ಅಂದರೆ ಈ ವಸ್ತ್ರಗಳೆಲ್ಲ ಕೂಡ ಕೊಟ್ಟು ದಾನ ಎಲ್ಲ ಕೂಡ ಈ ದಾನ ಕೊಡಬಾರ್ದು, ಈ ದಾನ ಕೊಡಬೇಕು ಅನ್ನೋದು ತುಂಬ ಪ್ರಾಮುಖ್ಯವಾಗಿ ಇಲ್ಲ. ನಾವು ಸಾಧಾರಣವಾಗಿ ವ್ರತದಲ್ಲಿ ನಾವು ಈ 30 ದಿನ ಏನೇ ಮಾಡಿದ್ರೂ ಕೂಡ ಪುಣ್ಯ ಸಂಪಾದನೆ ಮಾಡಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ಸಮಯ ಅಂತ ಕೂಡ ಹೇಳ್ತೇವೆ.
ಮುಖ್ಯವಾಗಿ ಈ ಧನುರ್ಮಾಸದಲ್ಲಿ ವೈಕುಂಠ ಏಕಾದಶಿ ಅನ್ನೋದು ಬರುತ್ತೆ ಅರ್ಚಕರೇ. ಈ ಒಂದು ದಿನದ ವಿಶೇಷತೆಯ ಬಗ್ಗೆ ನೀವು ತಿಳಿಸ್ಕೊಡ್ಬೇಕು.
ಖಂಡಿತ. ಈ ಒಂದು ಮಾಸದಲ್ಲಿ ತುಂಬ ವಿಶೇಷವಾಗಿ ವೈಕುಂಠ ಏಕಾದಶಿ ಅಂತ ನಾವು ಹೇಳ್ತೀವಿ. ಸ್ವರ್ಗದ ಒಂದು ಬಾಗಲು ತೆಗೆಯೋ ಒಂದು ಸಮಯ ಅಂತ ಹೇಳ್ತೀವಿ. ಈ ಸ್ವರ್ಗದ ಬಾಗಲು ತೆಗೆಯೋ ಸಮಯ ಅಂತ ಹೇಳಿದ್ರೆ ಅದನ್ನೇ ನಾವು ವೈಕುಂಠ ಏಕಾದಶಿ, ಅದೇ ಉತ್ತರ ದ್ವಾರ ದರ್ಶನ ಅಂತ ಕೂಡ ನಾವು ಹೇಳ್ತೀವಿ. ವೈಕುಂಠದಲ್ಲಿ ಸ್ವಾಮಿ ಈ ವೈಕುಂಠ ಏಕಾದಶಿ ಅಂದು ಬಾಗಿಲು ತೆಗೆದುಕೊಂಡು ಎಲ್ಲ ಭಕ್ತರುಗಳಿಗೂ ಕೂಡ ಪ್ರವೇಶ ಉಂಟು. ಪ್ರವೇಶ ಅಂತ ಹೇಳಿದ್ರೆ ಏನ್ ಸ್ವಾಮಿ ಅಂತ ಹೇಳಿದ್ರೆ, ನಾವು ಈ ವೈಕುಂಠ ಏಕಾದಶಿ ಏನು ವಿಶೇಷ, ಈ ಮೋಕ್ಷ ಏಕಾದಶಿ ಅಂತ ಕೂಡ ಹೇಳ್ತೀವಿ. ಮೋಕ್ಷ ಸಾಧನೆಗೆ ಏಕಾದಶಿ ಅಂತ ಒಂದು ತಿಂಗಳಲ್ಲಿ 2 ಏಕಾದಶಿ ಬರುತ್ತೆ. ಇದೇ ರೀತಿಯಾಗಿ ಈ ವೈಕುಂಠ ಏಕಾದಶಿಯಲ್ಲಿ ನಾವು ಒಂದು ವತ್ಸರ ಅಂದರೆ ಒಂದು ವರ್ಷ ಪೂರ್ತಿ ಕೂಡ ನಾವು ಏಕಾದಶಿಯ ವ್ರತ ಏನು ನಾವು ಫಲ ಪಡಿತೀವೋ, ಈ ಒಂದು ಮೋಕ್ಷ ಏಕಾದಶಿಯನ್ನ ನಾವು ಆಚರಣೆ ಮಾಡಿದ್ರೆ ಆ ವೈಕುಂಠ ಏಕಾದಶಿಯ ಒಂದು ಪರಿಪೂರ್ಣವಾದಂಥ ಒಂದು ಫಲ ಸಿಗುತ್ತೆ. ತದನಂತರ ನಾವು ನಮ್ಮ ಒಂದು ತದನಂತರ ನಮಗೆ ಒಂದು ವೈಕುಂಠದಲ್ಲಿ ಒಂದು ಸ್ಥಾನವನ್ನ ಕೊಡುತ್ತೆ ಈ ವೈಕುಂಠ ಏಕಾದಶಿ. ವಿಶೇಷವಾಗಿ ವೈಕುಂಠ ಏಕಾದಶಿಯಲ್ಲಿ ಸ್ವಾಮಿಯಾಗಿ ಪ್ರತಿನಿತ್ಯ ಯಾವುದೇ ದೇವಸ್ಥಾನ ಆದರೂ ಸರಿ ಉತ್ತರ ದ್ವಾರ ದರ್ಶನ ತುಂಬ ವಿಶೇಷವಾಗಿ ಈ ವೈಕುಂಠ ಏಕಾದಶಿಯಲ್ಲಿ ಸಿಗತ್ತೆ. ಈ ಒಂದು ಮಾರ್ಗಶೀರ್ಷ ಮಾಸದಲ್ಲಿ ವೈಕುಂಠ ಏಕಾದಶಿ ದಿವಸನೇ ಈ ಭೀಷ್ಮರ ಒಂದು ಓದ ಏಕಾದಶಿ ಬಂದು ಗೀತಾ ಏಕಾದಶಿ, ಗೀತಾ ಜಯಂತಿ ಅಂತ ಕೂಡ ಹೇಳ್ತಾರೆ. ಈ ಗೀತಾ ಏಕಾದಶಿ ಅಂತ ಹೇಳ್ತಾರೆ. ಏನು ಈ ಗೀತಾ ಏಕಾದಶಿ ಅಂತ ಹೇಳಿದ್ರೆ ಗೀತಾ ಆವಿರ್ಭಾವ ಆಗಿರೋ ಒಂದು ಸಮಯ. ಗೀತಾ ಏಕಾದಶಿ ಅಂತ ಹೇಳಿದ್ರೆ ಗೀತಾ ಭಗವದ್ಗೀತೆ ನಮಗೆ ಸಿಕ್ಕಿರೋ ಒಂದು ಏಕಾದಶಿ, ಅದನ್ನ ಗೀತಾ ಏಕಾದಶಿ ಅಂತ ಹೇಳ್ತಾರೆ. ತದನಂತರ ಮೋಕ್ಷ ಏಕಾದಶಿ ಅಂದ್ರೆ ಗೀತಾ ಏಕಾದಶಿ ಆದ ಮೇಲೆ ಮೋಕ್ಷ ಏಕಾದಶಿ ಇದು ಬರೋದು ಈ ವೈಕುಂಠ ಏಕಾದಶಿ ದಿವಸನೇ ಮೋಕ್ಷ ಏಕಾದಶಿ ಅಂತ ಹೇಳ್ತೀವಿ. ಈ ಮೋಕ್ಷ ಏಕಾದಶಿ ದಿವಸನೇ ಭೀಷ್ಮನ ಒಂದು ಮೋಕ್ಷ ಕಾಲ ಅಂದ್ರೆ ಭೀಷ್ಮ ಬಂದು ಏಕಾದಶಿವರೆಗೂ ಇದ್ದು ಆ ಪ್ರಾಣವನ್ನ ತ್ಯಾಗ ಅಂದ್ರೆ ಪ್ರಾಣವನ್ನೇ ತ್ಯಜಿಸಿದ್ದಾರೆ. ಅದಕ್ಕೆ ಈ ಒಂದು ಮೋಕ್ಷ ಏಕಾದಶಿ ಅಂತ ಕೂಡ ಈ ಭೀಷ್ಮ ಏಕಾದಶಿ ಅಂತ ಹೇಳ್ತಾರೆ, ಮೋಕ್ಷ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಈ ರೀತಿಯಾಗಿ ಈ ಒಂದು ಏಕಾದಶಿ ದಿವಸ ತುಂಬ ನಾವು ಭಕ್ತಿ ಶ್ರದ್ಧೆಯಿಂದ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಭಕ್ತರು ಕೂಡ ಆ ಯಾವತ್ ಶಕ್ತಿಯಾಗಿ ಭಗವಂತನಿಗೆ ಧ್ಯಾನ ಆವಾಹನಾದಿ ಉಪಚಾರಗಳಾಗಲೋ ಅಥವಾ ಏಕಾದಶಿ ದಿವಸ 3 ಬಾರಿ ಅಂದ್ರೆ 3 ಸಲ ಅಂದ್ರೆ ವಿಷ್ಣು ಸಹಸ್ರನಾಮ ಪಾರಾಯಣ. ವಿಷ್ಣು ಸಹಸ್ರನಾಮ ಪಾರಾಯಣ ಅಂದರೆ ತ್ರಿಕಾಲದಲ್ಲಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಈ ರೀತಿಯಾಗಿ ತ್ರಿಕಾಲದಲ್ಲಿ, ತ್ರಿಕಾಲ ಮೂರು ಕಾಲದಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡಿದರೆ ಆ ಏಕಾದಶಿ ದಿವಸ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತೀವಿ. ಏಕಾದಶಿ ದಿವಸ ಮೋಕ್ಷ ಪ್ರಾಪ್ತಿ ನಾವು ಮುಂಚೆನೆ ಮಾಡ್ಕೊತಾ ಇದ್ದೇವೆ. ನಾವು ಯಾವ್ಯಾವ ಜನ್ಮದಲ್ಲಿ ಯಾವ ಯಾವ ಕರ್ಮಗಳನ್ನ ಮಾಡಿದ್ದೇವೋ ಗೊತ್ತಿಲ್ಲ. ಈ ಜನ್ಮದಲ್ಲಿ ಮಾಡಿರ್ಬೋದು, ಹಿಂದಿನ ಜನ್ಮದಲ್ಲಿ ಮಾಡಿರ್ಬೋದು. ನಾವು ಸಾಮಾನ್ಯವಾಗಿ ಜನ್ಮ ಎತ್ತಿದೀವಿ ಅಂತ ಹೇಳಿದ್ರೆ ನಮ್ಮ ಕರ್ಮವನ್ನ ಕಳ್ಕೋಬೇಕು ಅಂತ ಹೇಳಿ ಅರ್ಥ. ಕರ್ಮ ಕಳ್ಕೊಂಡು ಪುನರ್ಜನ್ಮ ಇರಬಾರ್ದು ಅಂತ ಹೇಳಿ ತುಂಬಾ ಅರ್ಥ ಇದೆ. ಅದಕ್ಕೆ ನಾವು ಕರ್ಮ ಕಳ್ಕೋಬೇಕು ಅಂತ ಹೇಳಿದ್ರೆ ನಾವು ಒಂದು ಭಗವಂತನ ಒಂದು ಕೈಂಕರ್ಯ ಅಂದ್ರೆ ಭಗವಂತನ ಒಂದು ನಾಮ ಸಂಕೀರ್ತನೆಯೋ, ಒಂದು ಭಗವಂತನ ಒಂದು ಶ್ರದ್ಧಾ ಭಕ್ತಿಯೋ ಏನೋ ಒಂದು ನಾವು ಮಾಡಬೇಕು. ಜಪತಪಾದಿಗಳೋ, ನಾವೆಲ್ಲ ಸ್ವಾಮಿ ನಮಗೆ ಜಪತಪಾದಿಗಳೆಲ್ಲ ಕೂಡ ಬರಲ್ಲ, ಬೇಡ, ಈ ಒಂದು ಸಹಸ್ರನಾಮವನ್ನ ಮಾಡಿ, ಅದು ಕೂಡ ಇಲ್ವಾ, ವಿಷ್ಣು ಸಂಕೀರ್ತನೆಯನ್ನ ಮಾಡಿ, ನಾಮ ಸಂಕೀರ್ತನೆ ಮಾಡಿ, ಏನೋ ಒಂದು ಭಗವಂತನ ಒಂದು ಸಂಕೀರ್ತನೆಯನ್ನ ಮಾಡಿ. ಆ ಮಾಡಿದ್ರೆ ನಮ್ಮ ಪೂರ್ವ ಜನ್ಮದಲ್ಲಿ ಮಾಡಿರೋ ಒಂದು ಕರ್ಮ ನಾವು ಕಳ್ಕೊಂತೇವೆ. ಈ ಏಕಾದಶಿ ದಿವಸ ನಾವು ತುಂಬ ನಮಗೆ ಸೌಲಭ್ಯವಾಗಿ ಭಗವಂತ ಹೇಳಿದಾನೆ, ನೀವೇನು ಮಾಡಬೇಡ, ನೀನೇನು ಮಾಡಬೇಡ, ನಾಮ ಸಂಕೀರ್ತನೆಯನ್ನ ಮಾಡು, ನಾನು ನಿನಗೆ ಮೋಕ್ಷ ಕೊಡ್ತೇನೆ ಅಂತ ಹೇಳಿದ್ದಾನೆ. ಅದೇ ರೀತಿಯಾಗಿ ಮೋಕ್ಷವನ್ನು ನಾವು ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ರೆ ನಾವು ಎಷ್ಟೋ ಯಾಗಾದಿಗಳೆಲ್ಲ ಕೂಡ ಮಾಡಬೇಕಾಗಿರೋ ಅವಶ್ಯಕತೆ ಇಲ್ಲ ಈ ಕಾಲದಲ್ಲಿ. ಬರೀ ಒಂದು ನಾಮ ಸಂಕೀರ್ತನೆ, ನಿತ್ಯವೂ ಅವನ ಒಂದು ಸ್ಮರಣ ಮಾತ್ರದಿಂದ ಮೋಕ್ಷವನ್ನು ನಾನು ಕೊಡ್ತೇನೆ ಅಂತ ಕೂಡ ಹೇಳಿದ್ದಾರೆ ಸ್ವಾಮಿ ಭಗವಂತ. ಅದೇ ರೀತಿಯಾಗಿ ಈ ವೈಕುಂಠ ಏಕಾದಶಿ ದಿವಸ ವಿಷ್ಣು ಸಹಸ್ರನಾಮ ಪಾರಾಯಣವನ್ನ ಮಾಡಿ ನಿಮ್ಮ ಒಂದು ಕರ್ಮಗಳು ಏನೇನಿದೆಯೋ ಪೂರ್ವಜನ್ಮ ಕರ್ಮಗಳೆಲ್ಲ ಕೂಡ ನಿವೃತ್ತಿ ಮಾಡಿಕೊಂಡು ಇನ್ನೊಂದು ಜನ್ಮ ಬೇಡ ಅಂತ ಹೇಳಿ ನೀವು ಆ ಒಂದು ಸಾಧನೆಯನ್ನ ಮಾಡಬೇಕು. ಈ ವಿಷ್ಣು ಸಹಸ್ರನಾಮ ಆಗಲಿ, ಇದೆಲ್ಲ ಕೂಡ ಆಗಲಿ, ಇದನ್ನ ಮಾಡಬೇಕು. ಇದು ವೈಕುಂಠ ಏಕಾದಶಿಯ ಒಂದು ವಿಶೇಷ. ತದನಂತರ ಮುಖ್ಯವಾಗಿ ಈ ಒಂದು ಮಾರ್ಗಶೀರ್ಷ ಮಾಸ ಮುಗಿಯೋದು ಭೋಗಿಗೆ. ಭೋಗಿ ಅಂತ ಹೇಳಿದ್ರೆ ನಾವು ಎಲ್ಲ ಕೂಡ ಏನು ಹೇಳ್ತೀವಿ, ಭೋಗಿ ಅಂದರೆ ಇರೋ ಬರೋ ಎಲ್ಲ ಕೂಡ ಮರಗಳು ಎಲ್ಲ ಕೂಡ ತಗೊಂಡ್ಬಂದು ಹಚ್ಚೋದು ಅಂತ ಹೇಳ್ತಾರೆ. ಅದಲ್ಲ, ಭೋಗಿ ಅಂತ ಹೇಳಿದ್ರೆ ನಿನ್ನ ಮನಸ್ಸಲ್ಲಿರೋ ಒಂದು ಕಲ್ಮಶಗಳನ್ನ ದಹಿಸಿಬಿಡು ಅಂತ ಹೇಳ್ತೀವಿ. ನಿನ್ನ ಮನಸ್ಸಲ್ಲಿ ಏನು ಕಲ್ಮಶಗಳು ಇಟ್ಕೊಂಡಿದೆಯೋ ಅದನ್ನ ಕೂಡ ಸುಟ್ಟು ಭಸ್ಮವನ್ನ ಮಾಡಿಬಿಡು ಅಂತ ಹೇಳ್ತಾರೆ. ಅದು ಭೋಗಿಯ ಒಂದು ವಿಶೇಷ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ವೈಷ್ಣವ ಸಂಪ್ರದಾಯದಲ್ಲಿ ಆಂಡಾಳ್ ಅನ್ನೋ ಒಂದು ಭಕ್ತೆ ಶ್ರೀರಂಗಂ ರಂಗನಾಥನಿಗೆ ತುಂಬ ಪ್ರೀತಿಯನ್ನ ಮಾಡಿ, ತುಂಬ ಒಂದು ಭಕ್ತಿಯನ್ನ ಮಾಡಿ, ಯಾವ ರೀತಿ ಭಕ್ತಿ ಅಂತ ಹೇಳಿದ್ರೆ ಆ ಒಂದು ಸ್ವಾಮಿಯಲ್ಲೇ ಲೀನವಾಗಿಬಿಡಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಆಂಡಾಳ್ ಕಲ್ಯಾಣ ತಿರುಕಲ್ಯಾಣ ಮಾಡಿರೋ ಒಂದು ಸಮಯ ಭೋಗಿ. ನಾವು ಭೋಗಿ ತಿರುಕಲ್ಯಾಣ ಅಂತ ಕೂಡ ವಿಶೇಷವಾಗಿ ಹೇಳ್ತಾರೆ. ಆಂಡಾಳ್ ಬಂದು ಈ ಧನುರ್ಮಾಸ ಪೂರ್ತಿ ಕೂಡ ಒಂದೊಂದು ದಿವಸ ಒಂದೊಂದು ದೇವರಿಗೆ ಪಾಶುರವನ್ನು ಬರೆದು ತದನಂತರ ಭೋಗಿ ಸಮಯದಲ್ಲಿ ಅವರು ಈ ಸ್ವಾಮಿ ಶರೀರದಲ್ಲಿ ಲೀನವಾಗ್ಬಿಟ್ಟಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾವು ಭೋಗಿಯಲ್ಲಿ ನಾವು ಆಂಡಾಳ್ ತಿರುಕಲ್ಯಾಣ ಮಹೋತ್ಸವ, ಭೋಗಿ ತಿರುಕಲ್ಯಾಣ ಮಹೋತ್ಸವ ಅಂತ ಕೂಡ ಹೇಳ್ತೇವೆ. ಇದು ಭೋಗಿಯ ಒಂದು ವಿಶೇಷ. ಈ ರೀತಿಯಾಗಿ ಮಾರ್ಗಶೀರ್ಷ ಮಾಸದಲ್ಲಿ ತುಂಬ ವಿಶೇಷಗಳು, ತುಂಬ ಒಂದು ನಮಗೆ ಫಲಗಳು, ತುಂಬ ಫಲಗಳು ಉಂಟು. ಈ ಫಲಗಳನ್ನೆಲ್ಲ ಕೂಡ ನಾವು ಸ್ವೀಕರಿಸದೆ ಹಾಗೆ ಬಿಡ್ತಾ ಇದ್ದೇವೆ. ನಾವು ಎಲ್ರಿಗೂ, ಕೆಲವೊಬ್ಬರಿಗೆಲ್ಲ ಕೂಡ ಮಾಡೋಕ್ಕೆ ಸಮಯ ಇರುತ್ತೆ, ಮಾಡೋಕ್ಕೆ ತಾಕತ್ತಿರುತ್ತೆ, ಅಂದರೆ ಶರೀರದಲ್ಲಿ ಶಕ್ತಿ ಇರುತ್ತೆ, ಇದೆಲ್ಲನೂ ಕೂಡ ಇರುತ್ತೆ. ಆದರೆ ಕೆಲವರು ಮಾಡಲ್ಲ, ಯಾತಕ್ಕೆ ಮಾಡಬೇಕು ಅನ್ನೋ ವಿಷಯ ತಿಳ್ಕೊಂಡೆ ತುಂಬ ಜನ ಮಾಡೋದಿಲ್ಲ.
ಹೌದು,
ಆ ಒಂದು ಕಾರಣಕ್ಕೆ ಮಾಡ್ತಾ ಇರ್ತಾರೆ, ಆ ಸಮಯದಲ್ಲಿ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಅದಕ್ಕೆ ಈ ಒಂದು ಮಾರ್ಗಶೀರ್ಷ ಮಾಸ ತುಂಬ ಶ್ರೇಯಸ್ಕರ. ಯಾರ್ಯಾರೆಲ್ಲ ಕೂಡ ಸ್ವಾಮಿಯ ಒಂದು ಅನುಗ್ರಹ ಪಡಿಬೇಕು ಅಂತ ಅಪೇಕ್ಷೆ ಪಡ್ತಾರೋ ಅವರೆಲ್ಲ ಕೂಡ ಈ ಮಾರ್ಗಶೀರ್ಷ ಮಾಸದಲ್ಲಿ ಶಿವ ವಿಷ್ಣು ಭೇದವಿಲ್ಲದೆ ಸ್ವಾಮಿಯ ಒಂದು ಅನುಗ್ರಹವನ್ನು ನೀಡಬೇಕಾಗಿ ಪ್ರಾರ್ಥನೆ.
ನೋಡಿದ್ರಲ್ಲ ವೀಕ್ಷಕರೇ, ಹರಿಹರ ಭೇದವಿಲ್ಲದೆ ಯಾವ ರೀತಿ ನಾವು ಈ ಧನುರ್ಮಾಸದ ವಿಶೇಷತೆಗಳನ್ನು ಎಷ್ಟು ಚೆನ್ನಾಗಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಯಾವ ಮರಕ್ಕೆ ಹೋಗಿ ನಾವು ಯಾವ ರೀತಿಯಾದಂಥ ಒಂದು ಪ್ರದಕ್ಷಿಣೆಯನ್ನು ಮಾಡಬೇಕು ಮತ್ತು ಪೂಜಾ ವಿಧಿವಿಧಾನಗಳ ಬಗ್ಗೆ ಹಾಗೂ ಏಕಾದಶಿಯ ಬಗ್ಗೆ ಹಾಗೂ ಸಂಕ್ರಾಂತಿ ಹಬ್ಬದ ಬಗ್ಗೆ ಈ ಎಲ್ಲ ವಿಷಯಗಳನ್ನು ತುಂಬ ಸೊಗಸಾಗಿ ನಮಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಚಾನೆಲ್ನ ಮೂಲಕ ಅವರಿಗೆ ಅನಂತ ಅನಂತ ಕೋಟಿ ವಂದನೆಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಇನ್ನೂ ಹಲವಾರು ನಮ್ಮ ಸನಾತನ ಧರ್ಮದ ವಿಷಯಗಳ ಕುರಿತಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ನಿಮಗೆ ಪ್ರಸ್ತುತಪಡಿಸ್ತೇವೆ. ಎಲ್ಲ ಕಾರ್ಯಕ್ರಮಗಳನ್ನು ನೀವು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಇಷ್ಟನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.